ಸರ್ಕಾರಿ ಅಧಿಕಾರಿಗಳೇ ಬರುವುದಿಲ್ಲ, ಎಕ್ಸಾಮ್ ಬರೆಯುವುದಿಲ್ಲ, ಮಕ್ಕಳು ಏನು ಅಚೀವ್ ಮಾಡೋದಿಲ್ಲ ಅಂತ ಒಂದು ಕೂಗಿನ ಮಧ್ಯೆ ನಮಗೆಲ್ಲ ಗೊತ್ತಿದೆ, ನಾವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರವನ್ನ Sulliaದಲ್ಲಿ ಪ್ರಾರಂಭ ಮಾಡಿರುವಂಥದ್ದು. ಒಂದು ಕಂಪ್ಯೂಟರ್ ಇರ್ಬೋದು, ಏನೇ ಇರ್ಬೋದು, ಇಲ್ಲಿ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಒಂದು ಅಚೀವ್ಮೆಂಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಿರುವಂಥದ್ದು. ನನ್ನ ಒಂದು ಕನಸಿತ್ತು ಸಬ್ ಇನ್ಸ್ಪೆಕ್ಟರ್ ಆಗಬೇಕು. ಪಿ ಯು ಸಿ ಟೆಂತಲ್ಲೆಲ್ಲ ಯಾರು ಕೇಳಿದ್ರು ಬಂದು ಕೇಳಿದ್ರು ಎಂತ ಆಗ್ಬೇಕು ಅಂತ ಹೇಳಿ ನಾನು ಎಸ್ ಐ ಆಗ್ಬೇಕು ಅಂತ ಹೇಳ್ತಿದ್ದೆ. ನಮ್ಮ ನಮಗೆ ಅದೃಷ್ಟ ಇರ್ಲಿಲ್ವೋ, ಆಗಿನ ಅವಕಾಶಗಳು, ನಾನೊಂದು ಎರಡು ಎಕ್ಸಾಮ್ ಬರೆದ್ರು ಕೂಡ ಆಗಿನ ಪರಿಸ್ಥಿತಿ ನಮಗೆ ಪೂರಕವಾಗಿ ಇರಲಿಲ್ಲ. ನಾನು ಉದ್ಯೋಗ ಮಾಡ್ತಾ, ಬೆಂಗಳೂರಲ್ಲಿ ಉದ್ಯೋಗ ಮಾಡ್ತಾ ಬರೀತಿದ್ದೆ. ಅದರಿಂದ ಆ ಸಂದರ್ಭದಲ್ಲಿ ಈ ಹೋಟೆಲ್ ಉದ್ಯಮದಲ್ಲಿ ಇರೋದ್ರಿಂದಾಗಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನಮಗೆ ಕೆಲಸ ಇರುತ್ತೆ, ಆಗ್ಲಿಲ್ಲ. ಆದ್ರೆ ನಮಗೆ ಸಾಧನೆ ಮಾಡದಾಗ ಮಾಡ್ಲಿಕ್ಕೆ ಏನಾಗುದಿಲ್ವೋ ಅದನ್ನು ದೇವರ ದಯದಿಂದ ನನಗೆ ನಿರಂತರ ಕನಸಿತ್ತು, ಏನಾದ್ರೂ ಮಾಡ್ಬೇಕು, ನಮ್ಮ ಊರಿನಲ್ಲೆಲ್ಲ ಒಂದಷ್ಟು ಆಫೀಸರ್ಸ್ ಬರ್ಬೇಕು ಅಂತೇಳಿ. ಸೊ ಆ ಕನಸನ್ನ ನನಸು ಮಾಡುವತ್ತ ಭಗವಂತ ನಮಗೊಂದು ಶಕ್ತಿಯನ್ನ ಇವತ್ತು ಕೊಟ್ಟಿದ್ದಾನೆ. ಇದರ ಪ್ರತಿಫಲ ನಮ್ಮ ಕಣ್ಣ ಮುಂದೆ ನಿಂತಿದೆ. ಸುಮಾರಲ್ಲ ಇಪ್ಪತ್ತಾರು ಜನ ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದು, ಪೊಲೀಸ್ ಇಲಾಖೆಯಲ್ಲಿ ಕೂಡ ಈಗ ಇಬ್ರು, ಇವರು ಸೇರಿದ್ರೆ ಈಗ ಸಬ್ ಇನ್ಸ್ಪೆಕ್ಟರ್ ಆಗಿ ಒಬ್ರು, ಅಂದ್ರೆ ಮೂರು ಜನ. ಅರಣ್ಯ ಇಲಾಖೆಯಲ್ಲಿ ಪ್ರಸ್ತುತ ನೀವು ಜಾಲ್ಸೂರ್ ಗೇಟ್ನಲ್ಲಿ ನೋಡ್ಬೋದು, ಅಲ್ಲಿ ಫಾರೆಸ್ಟರ್ ಆಗಿ ಇರುವಂತಹ ಸನತ್ ಇರ್ಬೋದು. ಅಂದ್ರೆ ಒಂದಷ್ಟು ನೂರು ನೂರಿಪ್ಪತ್ತಾರು ವಿದ್ಯಾರ್ಥಿಗಳನ್ನ ನಮ್ಮ ಸರ್ಕಾರಿ ಸೇವೆಯಲ್ಲಿ ನಾವು ಇವತ್ತು ಆ, ಅವರು ನಿಯುಕ್ತಿ ಆಗ್ಲಿಕ್ಕೆ ನಾವು ಎಲ್ಲ ಒಂದ್ ಕಡೆ ನಮ್ಮಿಂದ ಆದಷ್ಟು ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಒಂದು ರೀತಿಯಾದಂತಹ ಬಂಡ ಧೈರ್ಯ ಅಂತಾನೆ ನಮಗೆ ನಾವು ಹೇಳ್ಕೋಬಹುದು. ಯಾಕಂದ್ರೆ ಮೇಡಮ್, ಆ, ಇಲ್ಲಿ ಒಂದಷ್ಟು ನಲವತ್ತು ವರ್ಷಗಳ ಈಚೆಗೆ ಹಿಂದೆಯೇ ಕೆ ವಿ ಜಿ ವೆಂಕಟರಮಣ ಗೌಡರು ಈ ಭಾಗದಲ್ಲಿ ಇಂಥ ಒಂದು ಅಕಾಡೆಮಿ ಸ್ಥಾಪನೆ ಮಾಡಬೇಕು ಅಂತೇಳಿ ಹೊರಟಿದ್ರು. ಆದ್ರೆ ಇಲ್ಲಿನ ಜನಗಳ ಪೂರಕ ಸ್ಪಂದನೆ ಇಲ್ಲದೆ ಅದು ಅಲ್ಲಿಗೆ ನಿಂತಿತ್ತು. ನಂತರ ಭಗವಂತ ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದ್ವಿ. ಆ, ಸುಮಾರು ಇಲ್ಲಿ ಈಗಾಗಲೇ ಒಂದು ಎಂಬತ್ತಕ್ಕಿಂತ ಮೇಲ್ಪಟ್ಟು ಸರ್ಕಾರಿ ಹುದ್ದೆಗೆ ಟ್ರೈ ಮಾಡ್ತಿರುವಂತ, ಅಂದ್ರೆ ಬೇರೆ ಬೇರೆ ಹುದ್ದೆಗೆ ಆಯ್ಕೆ ಮಾಡ್ ಆಗ್ಲಿಕ್ಕೆ ಪೂರಕವಾಗಿ ತರಬೇತಿಗಳನ್ನ ಪಡೀತಿರುವಂಥದ್ದು. ಈ ನಿಟ್ಟಿನಲ್ಲಿ ಕಳೆದ ವರ್ಷ ನಾಲ್ಕು ಜನ ಭಾರತೀಯ ಸೇನೆಗೆ ಅಗ್ನಿಪಥ್ ಯೋಜನೆ ಅಡಿಯಲ್ಲಿ ಈ Sullia ಭಾಗದಿಂದ ಆ, ಆಯ್ಕೆಗೊಂಡು ಈಗ ಕರ್ತವ್ಯದಲ್ಲಿದ್ದಾರೆ. ಎರಡು ಜನ, ಒಬ್ರು ದೇವಚಲದವರು, ಇಬ್ರು ದೇವ ದೇವಚಲದವರು, ಇಬ್ರು ಮುರುಳ್ಯದವರು. ಸೊ ಅಂತ ಒಂದು ಪ್ರಕ್ರಿಯೆಯಲ್ಲಿ ನಾವು ಮುಂದೆ ಸಾಗ್ತಾ ಇದ್ದೇವೆ.
ಪೋಷಕರಲ್ಲಿ ಕೇಳುವಂಥದ್ದು ಇಷ್ಟೇ, ನೀವು ಮಕ್ಕಳನ್ನ ಕಂಪೇರ್ ಮಾಡಿಕೊಂಡು ಕೇವಲ ನಿಮ್ಮ ಮಕ್ಕಳನ್ನ ಅಂಕಗಳ ಮೇಲೆ ಅವನಿಗೆ ಅಷ್ಟು ಮಾರ್ಕ್ ಉಂಟು, ನನ್ನ ಮಗನಿಗೆ ಮಾರ್ಕ್ ಇಲ್ಲ, ನಿಂಗೆ ಮಾರ್ಕೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲೆಲ್ಲ ಮಾನದಂಡವನ್ನು ಇಟ್ಕೊಳ್ಬೇಡಿ. ಕೊನೆಯದಾಗಿ ಗೆಲ್ಲುವಂಥದ್ದು ಯಾವುದಂದ್ರೆ ಉದ್ಯೋಗ ಕೌಶಲ್ಯತೆ ಮತ್ತು ದೃಢವಾದಂಥ ಒಂದು ಪ್ರಯತ್ನ ಮಾತ್ರ. ನೀವು ಅನ್ಕೊಳ್ಬೋದು, ಮಾರ್ಕ್ ಇಲ್ಲ, ನನ್ನ ಮಗ ಏನಿಲ್ಲ, ಮುಗೀತು, ಇವೊಂದು ಅಷ್ಟೊಂದು ಎಂತ ಹೆಚ್ಚು ಮಾಡ್ಲಿಕ್ಕಿಲ್ಲ, ಇವನು ಕೂಲಿ ಕೆಲಸ ಕಲಿಸ್ಬೇಕು ಅಂತ ಹೇಳಿ. ಆದ್ರೆ ಮಕ್ಕಳೇ ಮಾರ್ಕ್ ಇವರು ಹೇಳಿದ್ದಾರೆ ಮಾರ್ಕ್ ಬೇಡ ಅಂತ ಹೇಳಿ ಅಂತ ಅಲ್ಲ, ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಆ ಪ್ರಯತ್ನಗಳು ಬೇಕಾಗ್ತದೆ. ಆದ್ರೆ ಆಫ್ಟರ್ ಟೆಂತ್ ನೀವು ಉದ್ಯೋಗ ಕೌಶಲ್ಯತೆಯನ್ನ ರೂಢಿಸ್ಕೊಳ್ಳಿ. ಅದು ನೀವು ಪ್ರಯ ಖಾಸಗಿ ಉದ್ಯೋಗ ಇರ್ಬೋದು, ಸರ್ಕಾರಿ ಉದ್ಯೋಗ ಇರ್ಬೋದು, ಯಾವ್ದು ಬೇಕು ಅಂತ ಹೇಳಿ ಫಸ್ಟ್ ಡಿಸಿಷನ್ ತಗೊಳ್ಳಿ. ಆರ್ಟ್ಸ್ ಮಾಡಿದವ ಏನು ಇಲ್ಲ, ಸೈನ್ಸ್ ಮಾಡಿದವ ಮಾತ್ರ ಗ್ರೇಟ್, ಅಥವಾ ದೊಡ್ಡ ಮಾರ್ಕ್ ಇದ್ರೆ ಮಾತ್ರ, ಅಥವಾ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಿದ್ರೆ ಮಾತ್ರ ಅನ್ನೋಂಥದ್ದನ್ನು ತಿಳ್ಕೊಬೇಡಿ. ಬಹುಶಃ ಬಸವರಾಜ್ ಇರ್ಬೋದು, ಮೇಡಮ್, ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಿರ್ತಕ್ಕಂಥವ್ರು. ಪಿ ಯು ಸಿ ತನಕ ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ದೇನೆ, ದೊಡ್ಡ ಇಂಟರ್ನ್ಯಾಷನಲ್ ಓದಿದವಲ್ಲ. ನೀವು ಮಕ್ಕಳ ತಲೆ ಮೇಲೆಲ್ಲ ಹಾಕ್ಬೋದು, ಆದರೆ ನಿರ್ಣಾಯಕ ನೀವೇ, ನಿರ್ಣಾಯಕ ನೀವೇ. ಯಾಕೆಂತ ಹೇಳಿದ್ರೆ ನಿಮಗೆ ಮಕ್ಕಳ ಮೇಲೆ ರಿಸ್ಕ್ ಬೇಡ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ರಿಸ್ಕ್ ಬೇಡ, ನನಗೆ ಬಿಗ್ ಬಾಸ್ ನೋಡ್ಬೇಕು ಅಂತ ಹೇಳಿ ಪಟ್ ಅಂತ ಏನ್ ಮಾಡ್ತೀರಿ, ಪಕ್ಕದಲ್ಲಿ ಕೂತಿರೋ ಮಗುವಿಗೆ ಮೊಬೈಲ್ ಕೊಟ್ಟು ಸೈಲೆಂಟ್ ಆಗಿ ಇಸ್ತೀರಿ, ಆಯ್ತಾ? ಅದನ್ನು ಮಾಡಬೇಡಿ. ಫಸ್ಟ್ ನೀವು ಮೂರು ವರ್ಷ ನಾಲ್ಕು ವರ್ಷ ಆದ ತಕ್ಷಣ ದುಡುಮ ಅಂತ ತಗೊಂಡೋಗಿ ಶಾಲೆಗೆ ಹಾಕಿದ್ರೆ ನಿಮ್ ಜವಾಬ್ದಾರಿ ಮುಗಿಯುವುದಿಲ್ಲ. ನೀವು ಮನೆಯಲ್ಲಿ ಏನ್ ಮಾಡ್ಬೇಕು ಆ ಕರ್ತವ್ಯವನ್ನ ನೀವು ಮಾಡ್ಬೇಕು.
ಒಬ್ಬರು ಸಾಧನೆಯನ್ನು ಕೊಂಡಾಡೋಕ್ಕೆ ಇನ್ನೊಬ್ಬ ಸಾಧಕರಿಂದ ಮಾತ್ರನೇ ಸಾಧ್ಯ. ಯಾಕಂದರೆ ಎಲ್ಲರೂ ಏನು ಆ ಥರ ಮಾಡೋದಿಲ್ಲ. ಅವನು ಬೆಳೆದ ಅಂದಾಕ್ಷಣಕ್ಕೆ ಯಾಕೆ ಬೆಳೆದ ಅಂತ ಕೇಳ್ತಾರೆ ಹೊರತು ಹೇಗೆ ಬೆಳೆದ, ಅವನು ಕಷ್ಟಪಟ್ಟಿದ್ದಾನೆ ಅಂತ ಅನ್ಕೊಳ್ಳೋದು ತುಂಬ ಕಮ್ಮಿ ಜನ. ಅದರಲ್ಲಿ ಇಂಥವರು ನಿಜವಾಗ್ಲೂ ಬಾ ಈ ಸಮಾಜದಲ್ಲಿ ಎದ್ದು ಕಾಣಿಸ್ತಾರೆ. ಸೊ ಹಾಗಾಗಿ ನಾನು ಅವರಿಗೆ ನನ್ನ ನಿಜವಾಗ್ಲೂ ಹೃತ್ಪೂರ್ವಕ ವಂದನೆಯನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತು ಅದರಲ್ಲಿ ಹೇಳಬೇಕು ಅಂತಂದರೆ, ಇನ್ನು ಬಸವರಾಜ್ ಅವರು ನಮ್ಮದೇ ಸ್ಟೇಷನಲ್ಲಿ ಇದ್ಕೊಂಡು ಅವರು ತುಂಬ ಕಷ್ಟಪಟ್ಟಿದ್ದಾರೆ. ನೀವು ನೀವು ಇವಾಗ ಏನು ಮನೆಯಿಂದ ಬಂದು ಓದ್ತಾ ಇದ್ದೀರಲ್ಲ, ಮನೆಯಿಂದ ಬಂದು ಓದೋದಕ್ಕೂ ಕೆಲಸ ಮಾಡಿಕೊಂಡು ಓದೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತಪ್ಪ. ನೀವೇನು ಯಾವುದು ಈಸಿ ಅಂತ ಅಂದ್ಕೊಂಡಿದ್ದೀರಲ್ಲ, ದೂರದಿಂದ ನೋಡಬೇಕಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಈಸಿ ಅಂತ ಕಾಣಿಸುತ್ತೆ, ಆದರೆ ಆ ಥರ ಇಲ್ಲವೇ ಇಲ್ಲ. ನಮಗೆ ಅವರು ಹೇಳಿದಾಗೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಡ್ಯೂಟಿ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಾವು ಜನಗಳ ಜೊತೆ ಮಾತಾಡಬೇಕು, ಒಬ್ಬರ ಜೊತೆ ನಗಾಡ್ಕೊಂಡು ಮಾತಾಡಿದ್ರೆ ಇನ್ನೊಬ್ಬರ ಜೊತೆ ಈ ಏನು ಹೇಳ್ತಾರೆ ನವರಸಗಳು ಅಂತ ಕೇಳಿದಿರಲ್ಲ, ಅದು ಖಾಲಿ ಮೂವೀಸಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಆ ಅದನ್ನು ನೋಡಬೇಕು ಅಂತಂದರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಬೆಳಿಗ್ಗೆ ಏನಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೆ ಕೂತ್ಕೊಳ್ಳಿ, ನಮ್ಮ ಮುಖದಲ್ಲಿ ಆಗುವಂಥ ಎಕ್ಸ್ಪ್ರೆಷನ್ಸ್ನ ನೋಡಿ. ನಮಗೆ ಮಕ್ಕಳು ಯಾರಾದರೂ ಬಂದಾಗ ಖುಷಿ ಆಗುತ್ತೆ, ಯಾಕಂದರೆ ಮಕ್ಕಳಲ್ಲಿ ತಪ್ಪು ಭಾವನೆಗಳು ಕಮ್ಮಿ ಇರ್ತದೆ. ಆದರೆ ಇವರು ದೊಡ್ಡವರು ಬರ್ತಾರೆ ಪಿಟಿಷನ್ ತೊಗೊಂಡು, ಅವಾಗ ಅವ್ರ ಮುಖಗಳು ನೋಡುವಾಗ ನಮಗೆ ಸಿಟ್ಟು ಬರ್ತದೆ, ಗೊತ್ತಿರುತ್ತೆ ಅದರಲ್ಲಿ ಕೆಲವು ಫಾಲ್ಸ್ ಕಂಪ್ಲೇಂಟ್ ಇರುತ್ತೆ, ಕೆಲವು ನಿಜ ಇರುತ್ತೆ, ಕೆಲವರು ಇವ್ರಿಗಿನ್ನ ಬುದ್ಧಿ ಬಂದಿಲ್ವಾ ಅಂತ ಅನಿಸುತ್ತೆ. ಇನ್ನು ಕೆಲವು ಕಂಪ್ಲೇಂಟ್ಸ್ಗಳು ಹೇಗಿರುತ್ತೆ ಅಂತಂದರೆ, ಅವರು ಮಾನಸಿಕ ಅಸ್ವಸ್ಥರಾಗಿರ್ತಾರೆ, ಅಂಥವ್ರನ್ನ ಊರೇ ಬಿಟ್ಬಿಡುತ್ತೆ, ಊರು ಬಿಡುತ್ತೆ, ಜನ ಬಿಡುತ್ತೆ, ಫ್ಯಾಮಿಲಿ ಬಿಡ್ತಾರೆ. ಆದರೆ ಪೊಲೀಸರು ಬಿಡೋಕ್ಕಾಗೋದಿಲ್ಲ. ಎಲ್ಲರೂ ಲಾಸ್ಟಿಗೆ ಎಳ್ಕೊಂಡು ಬಂದು ಹೇಳೋದೇ ಹಾಗೆ, ಅಲ್ಲೊಬ್ಬ ಹುಚ್ಚ ಓಡಾಡ್ತಿದ್ದಾನೆ, ಪೊಲೀಸವ್ರಿಗೆ ನೋಡೋಕ್ಕಾಗಲ್ವಾ ಅಂತ. ಅದೇ ಪಬ್ಲಿಕ್ ಆಗಿ ನಾನೇನು ಮಾಡ್ಬೋದು ಅಂತ ಅನ್ನೋ ಬದಲು ಇಲ್ಲ, ಪೊಲೀಸವರೇ ಮಾಡಬೇಕು. ಸಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಅನ್ನೋದು ಅದು ಕ್ರೈಮಿಗೆ ಅಂತ ಇರುವಂಥ ಡಿಪಾರ್ಟ್ಮೆಂಟ್. ಅಲ್ಲಿ ಏನಾದರೂ ಏನಾದರೂ ಕ್ರೈಮ್ ನಡೆದ್ರೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅಂತ ಇರೋ ಡಿಪಾರ್ಟ್ಮೆಂಟ್. ಬಟ್ ಅದನ್ನು ಈಗ ಜನಗಳು ನಾವೇ ಫಸ್ಟ್ ರೆಸ್ಪಾಂಡೆಂಟ್ ಆಗಿರೋದ್ರಿಂದ ಎಲ್ಲದಕ್ಕೂ ನಮ್ಮನ್ನೇ ಕರೀತಾರೆ. ಬಟ್ ನಮಗೇನು ಬೇಜಾರಿಲ್ಲ. ನಾವು ಅವಾಗ ಅವ್ರು ಬಂದಾಗಲೂ ಕೂಡ ನಾವು ನಾರ್ಮಲಾಗೇ ಮಾತಾಡಿಸ್ತೀವಿ, ಊಟ ಕೊಡ್ತೀವಿ, ತಿಂಡಿ ಕೊಡ್ತೀವಿ, ಇಲ್ಲ ಟೀ ಕೊಡಿಸ್ತೀವಿ. ನೀವು ಸಾಧಾರಣ ನೋಡಿರ್ಬೋದು, ಇಲ್ಲಿ ಸುಮಾರು ಜನ ಇದ್ದಾರೆ. ನೀವುಗಳು ಎಷ್ಟು ಜನ ಮಾತಾಡ್ಸಿದಿರೋ ಎಲ್ಲ ಗೊತ್ತಿಲ್ಲ, ಬಟ್ ನಾನು ಈ ಡಿಪಾರ್ಟ್ಮೆಂಟಿಗೆ ಬಂದಾದ್ಮೇಲೆ ನಾನೊಂದಷ್ಟು ಜನನ ಮಾತಾಡ್ಸಿದ್ದೀನಿ. ಈ ಸಮಾಜದಲ್ಲಿ ಯಾರಿಗೆ ಯಾರು ಬೇಡವೋ ಅವರೆಲ್ಲರೂ ಕೂಡ ಪೊಲೀಸರಿಗೆ ಬೇಕೇ. ಪೊಲೀಸರು ಎಲ್ಲರನ್ನೂ ಮಾತಾಡ್ಸಿದ್ದಾರೆ. ಸೊ ಹಾಗಾಗಿ ನಾನು ಈ ಡಿಪಾರ್ಟ್ಮೆಂಟಿಗೆ ಬಂದಿದ್ದಕ್ಕೆ ನಿಜವಾಗ್ಲೂ ನನಗೆ ತುಂಬ ಹೆಮ್ಮೆ ಇದೆ. ನಾನು ಕಟ್ಟಿದ ಕನಸಿದು. ಹಾಗೆ ನಾನು ಈ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ. ಇಂಥ ಒಂದು ಡಿಪಾರ್ಟ್ಮೆಂಟಿಗೆ next future P S I ಆಗಿ ಬರ್ತಾ ಇರುವಂಥ ಬಸವರಾಜ್ ಸರ್ಗೂ ಕೂಡ ನಾನು ಅಷ್ಟೇ ಒಳ್ಳೆಯ ಮನೋಭಾವದಿಂದ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತಂದರೆ ಅದು ಅಷ್ಟು ಈಸಿ ಅಲ್ಲ. ನಾನು ಆಗಲೇ ಹೇಳ್ದಾಗೇ ಡಿಪಾರ್ಟ್ಮೆಂಟಲ್ಲಿ ಇದ್ದುಕೊಂಡು ಬರೆಯೋದು ಬೇರೆ ಎಕ್ಸಾಮು, ಡಿಪಾರ್ಟ್ಮೆಂಟಿಂದ ಹೊರಗಡೆ ಬರೆಯೋದು ಬೇರೆ. ಈಗ ನಿಮ್ಮ ತಲೆಯಲ್ಲೆಲ್ಲ ನಾನು ನಾನು ಹೇಳೋದಾದರೆ ನಿಮ್ಗೆ ಅಷ್ಟು ದೊಡ್ಡ ಭಾರ ಯಾವುದೂ ಇರೋದಿಲ್ಲ. ನಿಮ್ಗೆ ಒಂದೇ ಒಂದು ಚಿಂತೆ ಇರುತ್ತೆ, ನನಗಿನ್ನೂ ಕೆಲಸ ಆಗಿಲ್ಲ ಅಂತ ಅಷ್ಟೇ. ಬಟ್ ಕೆಲಸ ಆಗಿರೋರಿಗೆ ಫ್ಯಾಮಿಲಿ ಕಮಿಟ್ಮೆಂಟ್ ಇರುತ್ತೆ, ಜೊತೆಗೆ ಫಿನಾನ್ಷಿಯಲ್ ಕಮಿಟ್ಮೆಂಟ್ ಇರುತ್ತೆ. ಅದಾದಮೇಲೆ ಇಲ್ಲ, ನಾನೀಗ ನಿಂತಿರೋ ಸ್ಟೇಜ್ ನನಗೆ ಸಾಲ್ತಾ ಇಲ್ಲ, ನಾನು ಇನ್ನೂ ಫ್ಯೂಚರಲ್ಲಿ ಬೆಳಿಬೇಕು ಅನ್ನೋ ಒಂದು ಕಮಿಟ್ಮೆಂಟ್ ಇರುತ್ತೆ. ಸೊ ಈ ಥರ ಎಲ್ಲ ಆದಾಗ ಹೇಗಾಗುತ್ತೆ ಗೊತ್ತಾ? ಇನ್ನೂ ಹೇಳ್ಬೇಕಂದ್ರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕೆಲಸದ ಒತ್ತಡಗಳು ಜಾಸ್ತಿ. ಅವರು ಪಾಪ ಇವಾಗಷ್ಟೇ ನೈಟ್ ಮುಗಿಸಿ ಹೋಗಿದ್ರು ಕೂಡ ನೆಕ್ಸ್ಟ್ ಡೇ ಬರಲೇಬೇಕು. ಇವಾಗ ಕೆಲವು ಡಿಪಾರ್ಟ್ಮೆಂಟ್ಸ್ ಇದೆ ಹೇಗೆ ಅಂತಂದ್ರೆ, ಇವತ್ತು ನೈಟ್ ಹಾಕಿದ್ರ ಅವರಿಗೆ ಹೋಲ್ ನೈಟ್ ಡ್ಯೂಟಿ ಮಾಡಿದ್ರ ನೆಕ್ಸ್ಟ್ ಡೇ ಹೋಲ್ ಅವ್ರಿಗೆ ಹೋಲ್ ಡೇ ಅವ್ರಿಗೆ ರಜಾ ಇರುತ್ತೆ. ಬಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಹಂಗಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಇವತ್ತು ರಾತ್ರಿ ಅವರು ರಾತ್ರಿ ನಮ್ಮಲ್ಲಿ ಬೀಟ್ ಸಿಸ್ಟಮ್ ಅಂತ ಮಾಡ್ತೀವಿ, ರಾತ್ರಿಯಿಂದ ಬೆಳಿಗ್ಗೆವರೆಗೂ ಪಂಚ್ ಮಾಡ್ತಾರೆ, ಮತ್ತೆ ಪುನಃ ಬೆಳಿಗ್ಗೆನೂ ಕೂಡ ಬರ್ತಾರೆ. ನೈಟ್ ರೌಂಡ್ಸ್ ಮಾಡ್ತೀವಿ, ನಾಳೆ ಬೆಳಿಗ್ಗೆನೂ ಕೂಡ ಬರ್ತೀವಿ. ನಮಗೆ ಯಾರು ಕರೆದು ರೆಸ್ಟ್ ಕೊಟ್ಟಿಲ್ಲ. ಅಥವಾ ನೀವು ಎಲ್ಲಾದ್ರೂ ಬಂದೋಬಸ್ತಿಗೆ ಹೋದರೆ ನೀವು ತಿಂದ್ರ ಕುಡಿದ್ರ ಅಂತ ಕೇಳೋರು ಜನ ಇರೋದಿಲ್ಲ. ಆದರೆ ನಮಗೆ ಅದು ಯಾವುದು ಬೇಜಾರಿಲ್ಲ. ಯಾಕಂತಂದರೆ ಜನ ನಮ್ಮನ್ನು ನೋಡೋ ದೃಷ್ಟಿ ಬೇರೆ, ನಾವು ನಮ್ಮನ್ನ ನಮ್ಮ ಲೈಫ್ನ ಎಂಜಾಯ್ ಮಾಡ್ತಾ ಇರೋ ರೀತಿ ಬೇರೆ. ಹಾಗಾಗಿ ಸೊ ನಾನು ನಿಮಗೆ ಈ ಇದರಲ್ಲಿ ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ಎಲ್ಲರದ್ದು ಸ್ಟ್ರಗಲ್ಗಳು ಎಲ್ಲರದು ಎಲ್ಲರ ಲೈಫಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಬಟ್ ನಾವು ಅದನ್ನು ಯಾವ ಥರ ಕ್ಯಾರಿ ಓವರ್ ಮಾಡ್ತೀವಿ ಅಂತ ಅಷ್ಟೇ. ಸೊ ಕೆಲವರು ಇಲ್ಲ ನನಗೆ ಬರೀ ಕಷ್ಟನೇ ಆಗ್ತಾ ಇದೆ, ನನ್ನ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ನೀವೀಗ ಎಲ್ಲಿರ್ತೀರಲ್ಲ ಅಲ್ಲಲ್ಲೇ ಇರ್ತೀರಿ. ಇಲ್ಲ ಇದೇನು ಮಹಾ, ಇದಕ್ಕಿಂತ ದೊಡ್ಡ ದೊಡ್ಡ ಸಾಧಕರಿದ್ದಾರೆ, ಇನ್ನೂ ನಾವು ನೋಡೋಣ ಅಂತ ಅಂದ್ಕೊಂಡು ಅದನ್ನು ಮೆಟ್ಟಿ ಬರ್ತೀರಲ್ಲ, ನಿಜವಾಗ್ಲೂ ನೀವು ಒಳ್ಳೆ ಗುರಿನೇ ತಲುಪ್ತೀರಿ. ಈಗ ನಾವು ಸಾಧಾರಣವಾಗಿ ನಾವೇನು ಅನ್ಕೊಂತೀವಿ, ಕಾಂಪಿಟೇಟಿವ್ ಫೀಲ್ಡಿಗೆ ಹೋಗಿದ ತಕ್ಷಣ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ, ಏ ಅವನಲ್ಲಿ ಕೋಚಿಂಗ್ ತೊಗೊಂಡ ಅದಕ್ಕೆ ಆಗಿರ್ತಾರೆ. ಕೋಚಿಂಗ್ ಅವರು ಧಾರೆ ಎರಿಯೋದು ಎಷ್ಟು ನಿಜಾನೋ ಅದನ್ನು ನಿಮ್ಮ ತಲೆ ಒಳಗಡೆ ಇಟ್ಕೊಳ್ಳೋದು ಕೂಡ ಅಷ್ಟೇ ನಿಜ. ಕೆಲವರು ಕೋಚಿಂಗ್ ಅನ್ನೋ ಇದರಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಐವತ್ತು ಸಾವಿರ ಜನ ಕೋಚಿಂಗ್ ತೊಗೊಂಡ್ರೆ ಎಷ್ಟು ಜನ ಹೋಗ್ಬೋದು ಡಿಪಾರ್ಟ್ಮೆಂಟಿಗೆ, ಎಷ್ಟು ಜನ ಹೋಗ್ಬೋದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆ. ಅಂದರೆ ಏನಾಗುತ್ತೆ ಅಂತಂದರೆ ನೀವು ಎಲ್ಲೂ ಕೂಡ ಅಷ್ಟೇ ನಿಮ್ಮದು ಫೋಕಸ್ ಏನಾಗಿರಬೇಕು, ನಾನು ಎಲ್ಲೋ ರೀಚ್ ಆಗಬೇಕು, ರೀಚ್ ಆಗಲೇಬೇಕು. ಅದು ಬಿಟ್ಬಿಟ್ಟು ಮಧ್ಯದಲ್ಲಿ ಬಂದಂಥ ಈ ಏನು ಪ್ಯಾಸೆಂಜರ್ ಟ್ರೈನಲ್ಲಿ ಎಷ್ಟೊಂದು ಜನ ಪ್ಯಾಸೆಂಜರ್ಸ್ ಬರ್ತಾರೆ, ಡೆಸ್ಟಿನಿ ಬೇರೆಯೇ ಇರುತ್ತೆ. ಆ ಥರ ಟ್ರೈನ್ ಡೆಸ್ಟಿನಿನ ತಲುಪ್ತಾನೆ ಇರುತ್ತೆ. ಅಂದರೆ ನಿಮ್ಮ ಲೈಫಲ್ಲಿ ಏಜ್ ಆಗ್ತಾನೆ ಇರುತ್ತೆ. ಬಟ್ ನೀವು ಬಂದ ಸ್ಟಾಪ್ಗಳಲ್ಲೆಲ್ಲ ಇಳಿಯಕ್ಕೆ ಹೋದರೆ ಕಷ್ಟ ಆಗುತ್ತೆ. ನಿಮ್ಮ ಏನಿದೆಯಲ್ಲ ಆ ಡೆಸ್ಟಿನಿ ತಲುಪೋವರೆಗೂ ಕೂಡ ಯಾವುದ್ರ ಬಗ್ಗೆನೂ ಮಾಡಬೇಡಿ. ಮೊಬೈಲ್ಸ್ನ ನಾರ್ಮಲಾಗಿ ಯೂಸ್ ಮಾಡಿ, ಬೇಕಾದರೆ ಮಾತ್ರ ಯೂಸ್ ಮಾಡಿ, ಬೇಡದಿರೋದು ಯೂಸ್. ನಾವು ಇರುವಾಗಲೂ ನಾವು ಆ್ಯಕ್ಚುಲಿ ನೈಂಟೀಸ್ ಕಿಡ್, ನಾನು ಅದನ್ನೇ ಹೇಳ್ತಾ ಇದ್ದೆ. ನಾವು ಎರಡು ಥರನೂ ನೋಡಿದ್ವಿ, ಮೊಬೈಲ್ ಇಲ್ಲದೇನೂ ನೋಡಿದ್ವಿ, ಮೊಬೈಲ್ ಇದ್ದು ನೋಡಿದ್ವಿ. ನಾವು ನಿಜವಾಗ್ಲೂ ಹ್ಯಾಪಿ ಆಗಿದ್ವಿ ಆ ಟೈಮಲ್ಲಿ. ಈಗ ನೀವೆಲ್ಲರೂ ಹೇಗೆ ತಕ್ಕಬಗ್ಗಿಸ್ಕೊಂಡಿರ್ತೀರಲ್ಲ, ನಾವು ಹಂಗಿರಲಿಲ್ಲ. ನಾವೆಲ್ಲರೂ ಚೆನ್ನಾಗಿ ಆಟ ಆಡ್ಕೊಂಡು ಓಡಾಡ್ಕೊಂಡು ಎಲ್ಲ ಇದ್ದು. ಮೊಬೈಲ್ ಬಂದಾದ್ಮೇಲೆ ಆಬ್ವಿಯಸ್ಲಿ ಅಲ್ವಾ ಎಲ್ಲರೂ ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ, ನಾವು ಅಡಿಕ್ಟ್ ಆಗಿದ್ದೀವಿ. ಆದರೆ ನಮ್ಮಲ್ಲಿ ಅಟ್ಲೀಸ್ಟ್ ಒಂದು ಇದಿತ್ತು, ಲೈಕ್ ಏನು ನಾವು ಹೋಗ್ಬೇಕಾದ್ರೆ ಇದರಲ್ಲಿ ಜಾಸ್ತಿ ಅಪ್ಸ್ ಆ್ಯಂಡ್ ಡೌನ್ಸ್ ಇರಲಿಲ್ಲ, ನಮ್ಮ ಕೈಲಿ ಯಾವಾಗಲೂ ಮೊಬೈಲ್ ಇರ್ತಿರ್ಲಿಲ್ಲ. ಬಟ್ ನಿಮ್ಮ ಲೈಫ್ ಬೇರೆದೇ ಇದೆ, ಇದಲ್ಲ. ಇದನ್ನ ನೀವು ಯಾವ ಪೊಸಿಷನ್ಗೆ ಹೋದ್ರೂ ತಗೋಬೋದು, ಭಿಕ್ಷುಕನೂ ತಗೋಬೋದು. ಈಗ ಬರ್ತಾ ಇರೋ ದುಡ್ಡಿಗೆ ಭಿಕ್ಷುಕನು ಸತ ಒಂದು ದಿನ ಕರೆಕ್ಟಾಗಿ ದುಡಿದ್ರೆ ಅವನು ಕೂಡ ಒಂದು ಮೊಬೈಲ್ ತಗೋಬೋದು. ಅವನಿಗೂ ನಮಗೂ ಏನೂ ವ್ಯತ್ಯಾಸ ಇಲ್ಲಪ್ಪ, ನಾವೆಲ್ಲಿ ನಿಲ್ತೀವಿ ಅಲ್ವಾ ಅದೇ ವ್ಯತ್ಯಾಸ. ನಾನು ಕೂಡ ಏನು ಬೇಗ ಬಂದವಳಲ್ಲ ಡಿಪಾರ್ಟ್ಮೆಂಟ್ಗೆ, ನಾನು ಕೂಡ ಸ್ಟ್ರಗಲ್ ಮಾಡಿನೇ ಬಂದಿದ್ದು. ಬಟ್ ಅದೆಲ್ಲ ಈಗ ಈಗ ಎಲ್ಲಿಯೂ ಕಾಣಿಸೋದಿಲ್ಲ, ಯಾರು ನಾನು ಹೇಳಿದ್ರೆ ಮಾತ್ರ ಅದು ಅಂದಾಜಾಗ್ತದೆ. ಅವರು ಹಾಗೇನೆ, ಅವರು ಕೂಡ ಸ್ಟ್ರಗಲ್ ಮಾಡಿ ಬಂದಿರ್ತಾರೆ, ಇವರು ಕೂಡ ಹಾಗೆ. ಕೆಲವೊಂದು ಕನಸುಗಳು ನನ್ಸಾಗಿರೋದಿಲ್ಲ, ಬಟ್ ಅವರು ಎಷ್ಟೋ ಜನಕ್ಕೆ ಆಶಾದಾಯಕವಾಗಿರುವಂತಹ ಈ ಥರ ಅಕಾಡೆಮಿಗಳನ್ನೆಲ್ಲ ನಡೆಸ್ಬರ್ತಾರೆ. ಹಾಗೆಯೇ ಎಲ್ಲರದ್ದು ಮೈಂಡ್ ಸೆಟ್ಟು ಒಂದೇ ಥರ ಇರಲ್ಲ. ಸೊ ನನಗೆ ನಿಮ್ಮನ್ನು ನೋಡಬೇಕಾದ್ರೆ ಹಾಗೆ ಅನಿಸುತ್ತೆ, ನಿಮ್ಮಲ್ಲಿ ಇವಾಗೆಲ್ಲ ಸ್ಟ್ರೆಸ್ ಕಮ್ಮಿ ಇರುತ್ತೆ, ನಿಮ್ಮಲ್ಲಿ ಯಾವುದೇ ರೆಸ್ಪಾನ್ಸಿಬಿಲಿಟಿ ಇರಲ್ಲ. ನೀವೇನು ಅನ್ಕೊತಾ ಇದ್ದೀರಲ್ಲ, ನಾನೀಗ ಮನೆಗೆ ನಾನು ದುಡಿಬೇಕು, ನಾನು ಇದು ಕೊಡಬೇಕು, ನೀವು ಇಷ್ಟು ವರ್ಷದೊಳಗಡೆ ನಾನು ಈ ಥರ ದುಡಿಬೇಕು ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು ಇಪ್ಪತ್ತಾರು ವರ್ಷಕ್ಕೆ ನಾನೊಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಇರೋ ಥರ, ಇಲ್ಲ ಎಪ್ಪತ್ತು ಸಾವಿರ ಸಂಬಳ ಇರೋ ಥರ, ಇಲ್ಲ ನಾನು ಗೌರ್ಮೆಂಟ್ ಜಾಬಲ್ಲಿ ಇರೋ ಥರ, ಆ ಥರ ಇದಿಟ್ಕೊಂಡು ಹೋಗಿ. ನನಗೆ ಏಜ್ ಆಗ್ತಾ ಇದೆ, ನನ್ನ ಅಪ್ಪ ಅಮ್ಮನಿಗೆ ಬರ್ಡನ್ ಆಗ್ತಿದೆ. ಬರ್ಡನ್ನು ನೀವು ಚಿಕ್ಕದಿರುವಾಗಲೂ ಆಗ್ತಾ ಇತ್ತು, ಅರ್ಥ ಆಗ್ತಿದ್ಯಾ? ನೀ ಬರ್ಡನ್ನು ನಿಮ್ಮ ಅಪ್ಪ ಅಮ್ಮನಿಗೆ ಚಿಕ್ಕದಿರುವಾಗಲೂ ಆಗ್ತಾ ಇತ್ತು, ನೀವು ದೊಡ್ಡವರಾದಾಗಲೇ ಆಗಿದೆ ಅಂತಲ್ಲ. ಬಟ್ ಅವಾಗ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ನನ್ನ ಜೊತೆ ಅವ್ರ ಕೈ ಸೇರಿಸ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಷ್ಟು ಬಿಟ್ಟರೆ ಅವರು ನಿಮ್ಮ ಲೈಫ್ನ ನೀವು ಹಾಳು ಮಾಡ್ಕೊಳ್ಳಿ ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಹಾಗಾಗಿ ಏನು ಮಾಡಿ, ನೀವು ಯಾವ ಯಾವುದಕ್ಕೆ ಅಂತ ಬರ್ತಾ ಇದ್ದೀರಲ್ಲ, ಯಾವ ಉದ್ದೇಶಕ್ಕೆ ಅಂತ ಇಲ್ಲಿದ್ದೀರಲ್ಲ, ಅದನ್ನು ಚೆನ್ನಾಗಿ ಓದಿ, ಚೆನ್ನಾಗಿ ಅದ್ರ ಬಗ್ಗೆ ಎಲ್ಲದನ್ನು ತಿಳ್ಕೊಳ್ಳಿ. ಸಾಧಕರು ಇರ್ತಾರೆ, ಅವ್ರನ್ನ ಕೇಳ್ಕೊಳ್ಳಿ, ಅವರೆಲ್ಲನೂ ನಿಮಗೆ ಗೈಡ್ ಮಾಡ್ತಾರೆ.
ನಾನು ಪೊಲೀಸ್ ಎರಡು ಸಾವಿರದ ಹದಿನಾರರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದೆ. ನಂತರ ನನಗೂ ಕನಸಿತ್ತು, ಯಾಕಂದರೆ ಫಸ್ಟಿಗೆ ಕನಸಂತೂ ಪೊಲೀಸ್ ಕಾ ಪೊಲೀಸ್ ಆಗ್ಬೇಕಂತಿತ್ತು. ಪೊಲೀಸ್ ಆದೆ. ಬಟ್ ಇಲ್ಲಿ ಬಂದಂಥ ನಂತರ ಏನೋ ಎಲ್ಲ ಅಧಿಕಾರಿಗಳು ನೋಡಿ ನನಗೂ ಅಧಿಕಾರಿ ಆಗ್ಬೇಕಂತ ಕನಸಿತ್ತು. ಇದೇ ಸಂದರ್ಭದಲ್ಲಿ ನಾವು ಸ್ಟಡಿ ಮಾಡ್ತಾ ಮಾಡ್ತಾ ಕೆಲಸದ ಜೊತೆ ಸ್ಟಡಿನೂ ಮಾಡ್ತಾ ಇದ್ವಿ. ಒಂದು ಟೈಮಲ್ಲಿ ಏನಾಯ್ತಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಐನೂರು post P S I call form ಆಗ್ತದೆ ಅಂತೇಳಿ ಸುದ್ದಿ ಬಂತು. ಆ ಟೈಮಲ್ಲಿ ನನ್ನ ಒಬ್ಬ ರೂಮೇಟ್ ಸ್ನೇಹಿತ ಏನು ಮಾಡ್ದ, ಆ ಸಂದರ್ಭದಲ್ಲಿ ಕೆಲಸ ಮಾಡ್ತಾ ಓದೋಕ್ಕಾಗಲ್ಲ ಅಂತೇಳಿ ಅವರು ಧಾರವಾಡಕ್ಕೆ ಹೋಗಿಬಿಟ್ರು. ನನ್ನ ರೂಮ ರೂಮೇಟ್ ಇದ್ದು ಧಾರವಾಡ ಧಾರವಾಡ ಟೈಮಲ್ಲಿ ಹೋದ. ಆ ಟೈಮಲ್ಲಿ ನನಗೂ ಒಂಥರ ಆಲೋಚನೆ ಬಂದಿತ್ತು, ನಾನು ಯಾಕೆ ಧಾರವಾಡಕ್ಕೆ ಹೋಗಬಾರ್ದು ಅಂತೇಳಿ. ಆ ಸಂದರ್ಭದಲ್ಲಿ ನಾನು ಬೆಳಗಾವಿಯಲ್ಲಿ ಕೆಲಸ ಇದ್ದಾಗ ನಮ್ಮ P S I Anjaneya sir ಇದ್ದರು. ಆ ಟೈಮಲ್ಲಿ ಅವರು ಆ ತಕ್ಷಣವೇ ಪುತ್ತೂರಲ್ಲಿ ಟ್ರಾನ್ಸ್ಫರ್ ಆಗಿ ಹೋದರು. ಹಾಗೆ ಅವರಲ್ಲಿ ಕಾಲಲ್ಲಿ ಮಾತಾಡುವಾಗ ಅವರು ಒಂದು ಮಾತು ಹೇಳಿದ್ರು, ಸರ್ ನಾನು ಧಾರವಾಡಕ್ಕೆ ಹೋಗ್ಬೇಕಂತ ಇದ್ದೀನಿ, ಇನ್ನೂ ನನಗೆ ಕೋಚಿಂಗ್ ಅವಶ್ಯಕತೆ ಇದೆ ಅಂತ ಹೇಳಿದಾಗ ಅವರು, ನೀನು ಧಾರವಾಡಕ್ಕೆಲ್ಲ ಯಾಕೆ ಹೋಗ್ತೀಯ ಕೆಲಸ ಬಿಟ್ಟು, ಇಲ್ಲೇ ಒಂದು ಪುತ್ತೂರಲ್ಲಿ ಸಂಸ್ಥೆ ಇದೆ, ಒಂದು ಅಕಾಡೆಮಿ ಇದೆ ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಆಯಿತು. ಕರಾವಳಿಯಲ್ಲಿ ನಾನೇನು ಅನ್ಕೊಂಡಿದ್ದೆ, ಕೋಚಿಂಗ್ ಸೆಂಟರ್ಗಳಂದ್ರೆ ಧಾರವಾಡ, ಬೆಂಗಳೂರು, ಬಿಜಾಪುರಲ್ಲಿ ಮಾತ್ರ ಇರ್ತದೆ ಅನ್ಕೊಂಡೆ. ಅವರು ಒಂದು ಮಾತು ಹೇಳಿದ್ರು, ನೀನು ಇಲ್ಲಿ ಬಂದು ನೋಡು ಒಮ್ಮೆ, ಇಲ್ಲಿ ಕೋಚಿಂಗ್ ಸೆಂಟರ್ ಅಂತ. ಒಂದು ಮಾತಿನಿಂದ ಆಯಿತು ಅಂತೇಳಿ ನಾವು ಪುತ್ತೂರು ವಿದ್ಯಾಮಾತಾ ಸಂಸ್ಥೆಗೆ ಬಂದ್ವಿ. ಬಂದಾಗ ಸರ್ನೆಲ್ಲ ಭೇಟಿ ಆದ್ವಿ. ಭೇಟಿ ಆದ್ವಿ, ಎಲ್ಲ ಆಯಿತು. ನಾವು ಈಗಾಗಲೇ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ವಿ, ಪಿ ಎಸ್ ಐ ಓದ್ಬೇಕಾದಂತು. ಆ ಟೈಮಲ್ಲಿ ನಾವು ಫೀಸ್ ಬಗ್ಗೆ ಕೇಳಿದ್ವಿ. ಸರ್ ಅಂದರು, ಈಗಾಗಲೇ ನೀವು ಜನರ ಸೇವೆ ಮಾಡ್ತಾ ಇದ್ದೀರಿ, ನಿಮ್ಮ ಕಡೆಯಿಂದ ನಾನು ಫೀಸ್ ತೊಗೊಳಲ್ಲ ಅಂತ. ಅಂಥ ದೊಡ್ಡ ಗುಣ ನಮ್ಮ ಭಾಗ್ಯಶ್ರೀ ಸರ್ ಅಲ್ಲಿ ಇದೆ. ಹಾಗೆ ಅಂದ್ರೆ ಎಲ್ಲರೂ ಅನ್ನೋರು ಅಲ್ಲಿ ಕೋಚಿಂಗ್ ಕೊಡ್ತಾರಂತೆ. ನಾನು ಹೇಳ್ತಾ ವಿದ್ಯಾಮಾತಾ ಸಂಸ್ಥೆ ಅನ್ನೋದು ಆ ಸಂಸ್ಥೆ ಹೆಸರಲ್ಲಿದೆ, ವಿದ್ಯೆಯ ಮಾತೆ. ವಿದ್ಯೆಯ ಮಾತೆ ಅಂದ್ರೆ ಸಾಕ್ಷಾತ್ ಸರಸ್ವತಿನೇ ನೆಲೆಸಿದಾಳಂತ. ಈ ಅಂತ ಸಂಸ್ಥೆಯಲ್ಲಿ ನಾನು ಕೋಚಿಂಗ್ ತಗೊಂಡ್ರೆ ನಾನು ಒಬ್ಬ ಧನ್ಯವಾದ ಪುಣ್ಯವಂತನಂತ ಹೇಳಬೇಕು. ಆ ಟೈಮಲ್ಲಿ ಅವ್ರ ಹೇಗಿದ್ರು ಓಕೆ, ನಾವು ಕ್ಲಾಸ್ ಶುರು ಮಾಡಿದ್ವಿ. ಆ ಟೈಮಲ್ಲಿ ಒಂದು ಎಕ್ಸಾಮ್ ಮಾಡಿದ್ರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ, ಇನ್ನೂ ಪರೀಕ್ಷೆಗಿಂತ ಮುಂಚೆ. ಅಲ್ಲಿ ಆ ಪ್ರಥಮ ಸ್ಥಾನ ಐದು ಸಾವಿರ ಪ್ರೈಸ್ ಇತ್ತು. ಆ ಟೈಮಲ್ಲಿ ಎಲ್ಲ ಕಡೆಯಿಂದ ಬರ್ಲಿಕ್ಕೆ ಹೇಳಿದ್ರು, ಆದ್ರೂ ಬಂದಿದ್ರು ಎಲ್ಲ ಹುಡುಗರು. ಆ ಟೈಮಲ್ಲಿ ನಾನು ಪ್ರಥಮ ಸ್ಥಾನ ಪಡೆದೆ. ನಂತರ ಎಕ್ಸಾಮ್ ಆಗ್ತದೆ ಅನ್ಕೊಂಡು ಎಕ್ಸಾಮ್ ಆಯ್ತು. ಬಟ್ ಅಲ್ಲಿ ಏನೇನೋ ಸಮಸ್ಯೆಗಳಾಗಿ ಆ ಎಕ್ಸಾಮ್ ಕ್ಯಾನ್ಸಲ್ ಆಯ್ತು. ಎಕ್ಸಾಮ್ ಕ್ಯಾನ್ಸಲ್ ಆದ ನಂತರ ಮತ್ತೆ ರೀ ಎಕ್ಸಾಮ್ ಆಗಿ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸಾಮ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫಲಿತಾಂಶ ಬಂತು. ಫಲಿತಾಂಶ ಬಂದಾಗ ನಾನು ಐದುನೂರು ಹುದ್ದೆಗಳಲ್ಲಿ ನೂರ ಎಂಬತ್ತೇಳನೇ ರ್ಯಾಂಕನ್ನು ಪಡೆದು ಪಿ ಎಸ್ ಐ ಆಗಿ ಆಯ್ಕೆಯಾಗಿದ್ದೀನಿ. ಈ ಸಂಸ್ಥೆ ಹೆಂಗಿದೆಯಪ್ಪ ಅಂದ್ರೆ ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮಾತ್ರ ಇಲ್ಲ. ನೋಡಿ, ಸೈನಿಕ ಆರ್ಮಿಗೆ ಹೋಗೋರಿಗೆ ಆರ್ಮಿಗೆ ಅಂದಿದೆ, ಕಂಪ್ಯೂಟರ್ ಇದೆ, ನವೋದಯ ಶಾಲೆ ಇದೆ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಯಾವ ಹಂತಕ್ಕೆ ಹೋಗ್ಬೇಕಲ್ಲ ಅದಕ್ಕೆಲ್ಲ ರೀತಿ ತರಬೇತಿ ಕೊಡುವಂತ ವ್ಯವಸ್ಥೆ ಈ ಒಂದು ಸಂಸ್ಥೆಯಲ್ಲಿದೆ. ಈ ಸಂಸ್ಥೆ ಅಂದ್ರೆ ಕರಾವಳಿಯಲ್ಲಿ ನಮ್ಮ ಉತ್ತರ ಕರ್ನಾಟಕ ಅಥವಾ ಬೇರೆ ಭಾಗದಷ್ಟು ಇದು ಸರ್ಕಾರಿ ನೌಕರಿಗೆ ಬರೋಷ್ಟು ಒಲವಿಲ್ಲ. ಅಂತ ಸಂದರ್ಭದಲ್ಲಿ ಇಂಥ ಒಂದು ಸಾಹಸ ಕೈ ಹಾಕಿದಾರೆ ಅಂದ್ರೆ ಅವರು ಗ್ರೇಟ್ ಅಂತ ಹೇಳ್ಬೇಕು. ಅವ್ರು ಹೇಳುವಾಗ ಒಂದು ಮಾತು ಹೇಳಿದ್ರು, ಏನು ನಾನು ಪಿ ಎಸ್ ಆಗ್ಬೇಕು ಅನ್ಕೊಂಡಿದ್ದೆ, ಆದ್ರೆ ನನಗೆ ಆ ಅದೃಷ್ಟ ಇಲ್ಲ ಅಂತ. ಸರ್ ಅಲ್ಲಿ ಹೇಳ್ಕೊತಾ ಇದ್ದೀನಿ, ನೀವು ಆದ್ರೆ ಪಿ ಎಸ್ ಆಗಿದ್ರೆ ಒಬ್ಬರೇ ಆಗ್ತಿದ್ರಿ, ಬಟ್ ನನ್ನಂತ ಪಿ ಎಸ್ ನೂರಾರು ಪಿ ಎಸ್ ಮಾಡುವಂತ ಒಂದು ಸಂಸ್ಥೆಯನ್ನು ಸಹ ಮಾಡಿದ್ರಿ, ನೀವು ಭಾಗ್ಯವಂತರು. ಯಾಕಂದ್ರೆ ನಿಮ್ಮ ಹೆಸರಲ್ಲೇ ಇದೆ ಏನು ಭಾಗ್ಯಶ್ರೀ ಅಂತೇಳಿ, ಅಂದ್ರೆ ಭಾಗ್ಯ ಪ್ಲಸ್ ರೇ ಅಂದ್ರೆ ಆ ಭಾಗ್ಯನೇ ನಿಮ್ಮ ಹೆಸರಲ್ಲಿರುವಾಗ ನೀವು ನೀವು ಅದೃಷ್ಟವಂತ ಅಲ್ಲ ಅಂತ ಹೇಳ್ಬಾರ್ದು, ನೀವು ನಿಜವಾಗ್ಲೂ ಅದೃಷ್ಟವಂತರೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಂಗಾಗಿ ಆ ಟೈಮಲ್ಲಿ ಒಳ್ಳೆ ಏನಂದ್ರೆ ನಾವು ಅನ್ಕೊಂಡಿದ್ವಿ, ಓ ಇದು ಧಾರವಾಡ ಟೈ ಧಾರವಾಡ ತರ ಸರ್ಗಳೆಲ್ಲ ಇರ್ತಾರ ಅಂತೇಳಿ. ಬಟ್ ಬಂದ್ವಿ, ಅವರು ಒಂದ್ ಮಾತು ಕೇಳಿದ್ರು, ನಿಮ್ಗೆ ಎಂತ ಸರ್ ಬೇಕು ಹೇಳಿ, ಯಾವ ಕ್ಲಾಸ್ ಬೇಕು, ಎಂತ ಸರ್ ಬೇಕು ಅಲ್ಲಿಂದ ಕರ್ಸ್ತೀವಿ ಅಂತೇಳಿ ಬೆಂಗಳೂರು ಧಾರವಾಡದಿಂದ ಎಲ್ಲ ಸರ್ನ ಕರೆಸಿ ನಮಗೆ ತರಬೇತಿ ಕೊಡಿಸಿದ್ದಾರೆ. ಆಮೇಲೆ ನಂತರದಲ್ಲಿ ಈ ಟೈಮಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಎಕ್ಸಾಮ್ ಮುಗಿದ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸಾಮ್ ಆಗ್ತದೆ ಅಂತ ಗೊತ್ತಾಯ್ತು. ಆ ಟೈಮಲ್ಲಿ ನಾವು ಅವರ ಸಂಪರ್ಕ ಮಾಡಿದ್ವಿ, ಸರ್ ಈ ತರ ಎಲ್ಲ ಎಕ್ಸಾಮ್ ಇಷ್ಟು ಲೇಟ್ ಆಯ್ತು ಆಗ್ತದೆ ಅಂತ. ಆ ಟೈಮಲ್ಲಿ ಕೂಡ ಅವರು ನಿಮ್ಗೆ ಅನುಕೂಲ ಆಗಲಿ, ನೀವು ಕೋಚಿಂಗ್ ಬರಬೇಡಿ ಅಂತೇಳಿ ಆನ್ಲೈನ್ ಅಲ್ಲಿ ಕ್ರಾಶ್ ಕೋರ್ಸ್ ತರ ಒಂದು ತಿಂಗಳು ಆನ್ಲೈನ್ ಕ್ಲಾಸ್ ಅನ್ನ ಕಳಿಸಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಸರ್ ಹೇಳ್ತಾ ಇದ್ರು, ಏನು ನಾವು ಗುರಿ ಸಾಧಿಸಿದ ಮೇಲೆ ಸನ್ಮಾನಗಳು ತುಂಬಾ ಆಗ್ತವೆ, ಎಲ್ಲ ಸ್ವೀಕರಿಸಬೇಕು. ಹೌದು, ನಾನು ಗುರಿ ಸಾಧಿಸಿದ ಮೇಲೆ ಹಲವಾರು ಸನ್ಮಾನಗಳಾಗ್ತಾ ಇದಾವೆ, ಬಟ್ ನಾವು ಗುರಿ ಸಾಧಿಸೋಕ್ಕಿಂತ ಮುಂಚೆ ನಮ್ ಜೊತೆ ಯಾರಿದ್ರು ಅನ್ನೋಕೆ ಅನ್ನೋದನ್ನ ನಾವು ನೆನಪು ಮಾಡ್ಕೋಬೇಕಾಯ್ತು. ನಾವು ಗುರಿ ಸಾಧಿಸೋಕ್ಕಿಂತ ಮುಂಚೆ ನಮ್ ಜೊತೆಗೆ ನಿಂತವ್ರೆ ನಮ್ಮ ವಿದ್ಯಾಮಾತಾ ಸಂಸ್ಥೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ. ನೋಡಿ, ಸಾಧನೆ ಅನ್ನೋದು ಏನು ದೊಡ್ಡದಲ್ಲ, ಅದು ಅದೇನು ಅಷ್ಟು ನೀವು ಅನ್ಕೊಂಡಷ್ಟು ಏನು ಬಹಳ ಕಠಿಣನೇ ಇಲ್ಲ. ಜಸ್ಟ್ ನೀವು ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು, ಒಂದು ತಲೆ ಕೆಡಿಸ್ಬೇಕು ಅಷ್ಟೇ. ಹೇಗೆ ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ಏನಾಗ್ಬೇಕಂತ ಒಂದು ಕನಸು ಕಾಣ್ಬೇಕು. ಕನಸು ಕಾಣ್ಮೇಲೆ ಫಸ್ಟ್ ಆಫ್ ಆಲ್ ನಾವು ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿದ್ದ ನಂತರ ಒಂದ್ ಯಾವ್ದೋ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಇಂತಿಷ್ಟಂತ ಸಮಯ ಕೇಳ್ತೈತಿ, ಆ ಸಮಯನ ನೀವು ಕೊಡಕ್ ರೆಡಿ ಇರ್ಬೇಕು. ಯಾವುದೇ ಕೆಲಸ ಆಗ್ಲಿ ಆ ಪರಿಪೂರ್ಣತೆ ಇರ್ಬೇಕಂದ್ರೆ ಅದಕ್ಕೆ ನಾವು ಸಮಯ ಕೊಡ್ಲೇಬೇಕು. ಮತ್ತೆ ಸಮಯ ಇವತ್ತು ಕೊಟ್ಟು ನಾಳೆ ಬಿಟ್ಟು ಮತ್ತೆ ನಾಳೆ ಕೊಟ್ರೆ ಅದು ವ್ಯರ್ಥ ಆಗ್ತದೆ. ಹಾಗಾಗಿ ದಿನಾಲು ನಿರಂತರತೆ ಇರಬೇಕು, ಸಮಯ ಕೊಟ್ಟು ನಿರಂತರದಿಂದ ನೀವು ಸ್ಟಡಿ ಮಾಡಿ ಎಲ್ಲವೂ ಒಳ್ಳೇದಾಗುತ್ತೆ. ನಂತರ ತಾಳ್ಮೆ ಇರಬೇಕು.
ವಿಷಯ ವಿಷಯ ಏನಂದ್ರೆ, ಅವರು ಆ, ಒಂದು ಅಧಿಕಾರಿಯಾಗಿ ಗ್ರಾಮೀಣ ಪ್ರದೇಶದಿಂದ ಬಂದು ಬಹುಶಃ ಅವರಿಗೆ ಆ ಟೈಮ್ನಲ್ಲಿ ಅಕಾಡೆಮಿಗಳು ಆ, ಇತ್ತು. ಆ, ಆದ್ರೆ ನಮ್ಮ ಭಾಗದ ಈ ಭಾಗದಲ್ಲಿ ಅಂತೂ ಅವಾಗ ಇರಲೇ ಇಲ್ಲ ಬಿಡಿ ಆ, ಹೇಳಿ. ಸೊ ಈ ನಿಟ್ಟಿನಲ್ಲಿ ಒಂದು ಖುಷಿಯ ಕ್ಷಣ. ನಾನು ಹೇಳಿದ್ನಲ್ಲ, ನಾನು ಪಿ ಎಸ್ ಎ ಆಗಿ ಇವತ್ತು ಸನ್ಮಾನ ಮಾಡಿದಷ್ಟೇ ನನಗೆ ಖುಷಿಯಾಗಿದೆ. ಯಾಕಂದ್ರೆ ಒಬ್ಬ ಗುರುವಾಗಿ ಅಥವಾ ಶಿಕ್ಷಕನಾಗಿ ನಾವು ಅದನ್ನ ನಾವು ಹೇಳಿಕೆ ಆಗುದಿಲ್ಲ, ಅದನ್ನ ನಾವು ಅನುಭವಿಸ್ತೇವೆ. ಯಾವ ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿಗಳು ಅಚೀವ್ಮೆಂಟ್ ಮಾಡಿದಾಗ ಆ ಅಚೀವ್ಮೆಂಟ್ ನಾವು ನಾವು ಪಡೆದಷ್ಟೇ ಅದು ಖುಷಿಯನ್ನು ನಮಗೆ ಕೊಡ್ತದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನೀವು ವಿವೇಕಾನಂದರ ಜೀವನವನ್ನೇ ನೋಡಿದ್ರೆ ನರೇಂದ್ರ ಆಗಿದ್ದಾಗ ಅವ್ರು ಹುಡುಕ್ತಾ ಇದ್ರು, ನನಗೆ ಗುರು ಬೇಕು, ನನಗೆ ಗುರು ಬೇಕು ಅಂತ, ನನಗೆ ದೇವರನ್ನು ತೋರಿಸುವಂತ ಗುರು ಬೇಕು ಅಂತ. ಎಲ್ರನ್ನೂ ಹೋಗಿ ಫ್ರೆಶ್ ಮೊದಲ ಪ್ರಶ್ನೆ ಕೇಳ್ತಾ ಇದ್ದದ್ದೇ, ನೀವು ದೇವರನ್ನು ನೋಡಿದ್ದೀರಾ? ಬೇರೆ ಏನಾದ್ರೂ ಉದಾಹರಣೆ ಕೊಡಕ್ ಶುರು ಮಾಡಿದ್ರೆ ಆಗ ನಿಮಗೂ ನಮಗೂ ಸಂಬಂಧ ಇಲ್ಲ, ಬೇಡ ನೀವು ಏನೇ ಹೇಳ್ಬೇಡಿ ನನ್ಗೆ ಬಂದ್ಬಿಡ್ತಾ ಇದ್ರು. ಆದ್ರೆ ರಾಮಕೃಷ್ಣರ ಮುಂದೆ ನಿಂತಾಗ ಒಂದೇ ಪ್ರಶ್ನೆ, ನೀವು ದೇವರನ್ನು ನೋಡಿದ್ದೀರಾ? ರಾಮಕೃಷ್ಣರು ಒಂದೇ ಅಷ್ಟೇ ನೇರವಾಗಿ ಸ್ಪಷ್ಟವಾಗಿ ಹೇಳಿದ್ರು, ನಿನ್ನನ್ನ ಹೇಗೆ ನೋಡ್ತಾ ಇದ್ದೀನೋ ಅಷ್ಟೇ ಸ್ಪಷ್ಟವಾಗಿ ದೇವರನ್ನು ನಾನು ನೋಡಿದ್ದೀನಿ. ನಾನ್ ನೋಡಿರೋದು ಮಾತ್ರ ಅಲ್ಲ, ನಿನಗೂ ತೋರಿಸಬಲ್ಲೆ. ಇನ್ ಪ್ರಶ್ನೆನೇ ಇಲ್ಲ ನರೇಂದ್ರನಲ್ಲಿ, ಎಲ್ಲ ಬಿದ್ದು ಹೋಯ್ತು. ನಾ ಅವ್ರಿಗೆ ಶರಣಾದ್ರು, ಗುರು ಅಂತ ಒಪ್ಕೊಂಡ್ರು.